ಹಾಯ್, ಹೆಲೋ, ನಮಸ್ಕಾರ ಸ್ಪರ್ಧಾರ್ಥಿಗಳೇ. ನಾವು ಈಗಾಗಲೇ ಹಿಂದಿನ ತರಗತಿಯಲ್ಲೇ ಭಾರತದಲ್ಲಿ ಕಂಡುಬರುವಂತಹ ಪ್ರಮುಖವಾದ ರಾಷ್ಟ್ರೀಯ ಉದ್ಯಾನವನಗಳನ್ನು ನೋಡ್ತಾ ಬಂದಿರುವಂಥದ್ದು. ಈಗ ಭಾರತದಲ್ಲಿನ ಪ್ರಮುಖವಾದ ಜೈವಿಕ ಸಂರಕ್ಷಣಾ ತಾಣಗಳನ್ನು ನೋಡ್ತಾ ಹೋಗೋಣ. ಪ್ರಸ್ತುತ ನಮ್ಮ ಭಾರತದಲ್ಲಿ ಒಟ್ಟು 18 ಜೈವಿಕ ಸಂರಕ್ಷಣಾ ತಾಣಗಳಿವೆ. ಪ್ರಸ್ತುತ ನಮ್ಮ ಭಾರತದಲ್ಲಿ ಒಟ್ಟು 18 ಜೈವಿಕ ಸಂರಕ್ಷಣಾ ತಾಣಗಳಿವೆ. ಆ 18 ಜೈವಿಕ ಸಂರಕ್ಷಣಾ ತಾಣಗಳಲ್ಲಿ 12 ಜೈವಿಕ ಸಂರಕ್ಷಣಾ ತಾಣಗಳನ್ನು ಯುನೆಸ್ಕೋ ಮಾನವ ಮತ್ತು ಜೈವಿಕ ಕಾರ್ಯಕ್ರಮಗಳ ಪಟ್ಟಿಗೆ ಅದನ್ನು ಸೇರ್ಪಡೆಗೊಳಿಸಲಾಗಿದೆ. ಓಕೆ, ಈಗ ಭಾರತದಲ್ಲಿ ಕಂಡುಬರುವಂಥ ಆ 18 ಜೈವಿಕ ಸಂರಕ್ಷಣಾ ತಾಣಗಳನ್ನು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲಿಗೆ ನೀಲಗಿರಿ ಜೈವಿಕ ಸಂರಕ್ಷಣಾ ತಾಣ. ಇದು ಭಾರತದ ಮೊದಲ ಜೈವಿಕ ಸಂರಕ್ಷಣಾ ತಾಣವಾಗಿರುವಂಥದ್ದು. ನೀಲಗಿರಿ ಇದು ಭಾರತದ ಮೊದಲ ಜೈವಿಕ ಸಂರಕ್ಷಣಾ ತಾಣವಾಗಿರುವಂಥದ್ದು ಮತ್ತು ಭಾರತದ ಮೊದಲ ಜೈವಿಕ ಮೀಸಲು ಪ್ರದೇಶ ಇದು ನೀಲಗಿರಿ, ಅತಿ ದೊಡ್ಡದು ಇದು, ಹೌದಾ? ಇದು ತಮಿಳುನಾಡು, ಕೇರಳ, ಕರ್ನಾಟಕ ಈ ಮೂರು ರಾಜ್ಯಗಳಲ್ಲಿ ಹರಡಿಕೊಂಡಿರುವಂಥದ್ದು. 1986ರಲ್ಲಿ ಈ ನೀಲಗಿರಿಯನ್ನು ಜೈವಿಕ ಸಂರಕ್ಷಣಾ ತಾಣವನ್ನಾಗಿ ಮಾಡಲಾಯಿತು, 1986ರಲ್ಲಿ. ಎರಡನೇದಾಗಿ ನಂದಾದೇವಿ ಜೈವಿಕ ಸಂರಕ್ಷಣಾ ತಾಣ. ಇದು ಎಲ್ಲಿ ಕಂಡುಬರ್ತದ? ನಂದಾದೇವಿ ಉತ್ತರಾಖಂಡ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಯಾವಾಗ ಮಾಡಲಾಯಿತು ಇದನ್ನು ಜೈವಿಕ ಸಂರಕ್ಷಣಾ ತಾಣವನ್ನಾಗಿ ಅಂತ ಕೇಳಿದಾಗ 1988ರಲ್ಲಿ ಮಾಡಲಾಯಿತು, 1988ರಲ್ಲಿ. ಮೂರನೇದಾಗಿ ನೋಕ್ರೇಕ್ ಜೈವಿಕ ಸಂರಕ್ಷಣಾ ತಾಣ. ಇದು ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದಾಗ ಮೇಘಾಲಯ ರಾಜ್ಯದಲ್ಲಿ, ಮೇಘಾಲಯ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಯಾವಾಗ ಮಾಡಲಾಯಿತು? 1988ರಲ್ಲಿ ಮಾಡಲಾಗಿರುವಂಥದ್ದು. ನೋಕ್ರೇಕ್ ಜೈವಿಕ ಸಂರಕ್ಷಣಾ ತಾಣ ಮೇಘಾಲಯದಲ್ಲಿ, ವರ್ಷ 1988ರಲ್ಲಿ. ನಾಲ್ಕನೇದಾಗಿ ಸುಂದರ್ಬನ್ಸ್ ಜೈವಿಕ ಸಂರಕ್ಷಣಾ ತಾಣ. ಇದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡುಬರುವಂಥದ್ದು, ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ. ವರ್ಷ ನೋಡಿದಾಗ 1989ರಲ್ಲಿ, 1989ರಲ್ಲಿ. ಐದನೇದಾಗಿ ಮಾನಸ ಜೈವಿಕ ಸಂರಕ್ಷಣಾ ತಾಣ. ಇದು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಮಾನಸ ಅಸ್ಸಾಂನಲ್ಲಿ, ವರ್ಷ 1989ರಲ್ಲಿ. ಆರನೇದು ಗ್ರೇಟ್ ನಿಕೋಬಾರ್ ಜೈವಿಕ ಸಂರಕ್ಷಣಾ ತಾಣ. ಇದು ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ಕಂಡುಬರುವಂಥದ್ದು. ವರ್ಷ ನೋಡಿದಾಗ 1989 ಇದು ಕೂಡ. ಇನ್ನು ಗಲ್ಫ್ ಆಫ್ ಮನ್ನಾರ್, ಏಳನೇದಾಗಿ ಗಲ್ಫ್ ಆಫ್ ಮನ್ನಾರ್. ಇದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುವಂತಹ ಜೈವಿಕ ಸಂರಕ್ಷಣಾ ತಾಣ. ಯಾವಾಗ ಮಾಡಲಾಯಿತು? 1989ರಲ್ಲಿ ಇದನ್ನು ಜೈವಿಕ ಸಂರಕ್ಷಣಾ ತಾಣವನ್ನಾಗಿ ಮಾಡಲಾಯಿತು. ನೋಡಿ, 1989ರಲ್ಲಿ ಒಟ್ಟು ಎಷ್ಟು? ನಾಲ್ಕು ಜೈವಿಕ ಸಂರಕ್ಷಣಾ ತಾಣವನ್ನು ಇಲ್ಲಿ ಮಾಡಲಾಗ್ತದೆ ಭಾರತದಲ್ಲಿ. ಒಂದು ಸುಂದರ್ಬನ್ಸ್, ಎರಡು ಮಾನಸ, ಮೂರು ಗ್ರೇಟ್ ನಿಕೋಬಾರ್, ನಾಲ್ಕು ಗಲ್ಫ್ ಆಫ್ ಮನ್ನಾರ್. 1989ರಲ್ಲಿ ಮಾಡಲಾಯಿತು ನಾಲ್ಕನ್ನು.
ಎಂಟನೇದಾಗಿ ರಣ್ ಆಫ್ ಕಚ್ ಜೈವಿಕ ಸಂರಕ್ಷಣಾ ವಲಯ ಅಥವಾ ತಾಣ. ಇದು ಗುಜರಾತ್ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಗುಜರಾತ್ ರಾಜ್ಯದಲ್ಲಿ. ವರ್ಷ ನೋಡಿದಾಗ 2008ರಲ್ಲಿ ಮಾಡಲಾಯಿತು. ಒಂಬತ್ತನೇದು ಸಿಂಪ್ಲಿಪಾಲ್, ಒಡಿಸ್ಸಾ ರಾಜ್ಯದಲ್ಲಿ ಕಂಡುಬರುವಂಥದ್ದು. ವರ್ಷ 1994ರಲ್ಲಿ. 10ನೇದಾಗಿ ದಿಬ್ರು ಸೈಖೋವಾ ಜೈವಿಕ ಸಂರಕ್ಷಣಾ ತಾಣ. ಇದನ್ನು 1997ರಲ್ಲಿ ಇದನ್ನು ಜೈವಿಕ ಸಂರಕ್ಷಣಾ ವಲಯವನ್ನಾಗಿ ಮಾಡಲಾಗ್ತದೆ. ಇದು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಅಸ್ಸಾಂ ರಾಜ್ಯದಲ್ಲಿ ದಿಬ್ರು ಸೈಖೋವಾ. 11ನೇದಾಗಿ ದಿಹಾಂಗ್ ದಿಬಾಂಗ್ ಜೈವಿಕ ಸಂರಕ್ಷಣಾ ತಾಣ. ಇದು ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುವಂಥದ್ದು. ಅರುಣಾಚಲ ಪ್ರದೇಶ್. ವರ್ಷ 1998ರಲ್ಲಿ. 12ನೇದಾಗಿ ಪಚ್ಮಾರಿ ಜೈವಿಕ ಸಂರಕ್ಷಣಾ ತಾಣ. ಇದು ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಮಧ್ಯಪ್ರದೇಶ್. ವರ್ಷ 1999ರಲ್ಲಿ. 13ನೇದಾಗಿ ಕಾಂಚನಜುಂಗ. ಕಾಂಚನಜುಂಗ ಇದು ಸಿಕ್ಕಿಂ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಸಿಕ್ಕಿಂ ರಾಜ್ಯದಲ್ಲಿ ಕಂಡುಬರುವಂಥ ಜೈವಿಕ ಸಂರಕ್ಷಣಾ ತಾಣ ಅದು ಕಾಂಚನಜುಂಗ. ವರ್ಷ ನೋಡಿದಾಗ 2000ರಲ್ಲಿ. 14ನೇದು ಅಗಸ್ತ್ಯಮಲೈ ಜೈವಿಕ ಸಂರಕ್ಷಣಾ ತಾಣ. ಇದು ಕೇರಳ ಮತ್ತು ತಮಿಳುನಾಡು ಈ ಎರಡು ರಾಜ್ಯಗಳಲ್ಲಿ ಹರಡಿಕೊಂಡಿರುವಂಥದ್ದು. ಅಗಸ್ತ್ಯಮಲೈ ಕೇರಳ ಮತ್ತು ತಮಿಳುನಾಡು ರಾಜ್ಯದಲ್ಲಿ. ವರ್ಷ 2001ರಲ್ಲಿ. ಇನ್ನು 15ನೇದು ಅಚನ್ಮಾರ್ ಅಮರಕಂಟಕ. ಇದು ಕೂಡ ಎರಡು ರಾಜ್ಯಗಳಲ್ಲಿ ಹಂಚಿಕೆಯಾಗಿರುವಂಥದ್ದು. ಒಂದು ಛತ್ತೀಸ್ಗಢನಲ್ಲೇ, ಇನ್ನೊಂದು ಮಧ್ಯಪ್ರದೇಶ್. ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶ್. ವರ್ಷ ನೋಡಿದಾಗ 2005ರಲ್ಲಿ. ವರ್ಷ 2005ರಲ್ಲಿ. 16ನೇದಾಗಿ ಶೀತ ಮರುಭೂಮಿ ಜೈವಿಕ ಸಂರಕ್ಷಣಾ ತಾಣ. ಇದು ಹಿಮಾಚಲ ಪ್ರದೇಶದಲ್ಲಿ ಕಂಡುಬರುವಂಥದ್ದು. ಶೀತ ಮರುಭೂಮಿ. ವರ್ಷ 2019ರಲ್ಲಿ. 17ನೇದಾಗಿ ಶೇಷಾಚಲಂ ಬೆಟ್ಟಗಳು. ಇವು ಆಂಧ್ರ ಪ್ರದೇಶದಲ್ಲಿ ಕಂಡುಬರುವಂಥ ಬೆಟ್ಟಗಳು ನೋಡಿ. ಶೇಷಾಚಲಂ ಬೆಟ್ಟಗಳು ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಇದನ್ನು ಕೂಡ ಜೈವಿಕ ಸಂರಕ್ಷಣಾ ತಾಣವನ್ನಾಗಿ ಘೋಷಣೆ ಮಾಡಲಾಗಿರುವಂಥದ್ದು 2010ರಲ್ಲಿ. 2010ರಲ್ಲಿ. ಲಾಸ್ಟ್ ಒನ್ ಪನ್ನಾ ಜೈವಿಕ ಸಂರಕ್ಷಣಾ ತಾಣ. ಇದನ್ನು 2011ರಲ್ಲಿ ಮಧ್ಯಪ್ರದೇಶದಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗಿರುವಂಥದ್ದು ಮಧ್ಯಪ್ರದೇಶದಲ್ಲಿ. ಒಟ್ಟು 18 ಜೈವಿಕ ಸಂರಕ್ಷಣಾ ತಾಣಗಳು ನೋಡ್ಬೋದು ನೀವು ಒಮ್ಮೆ ಇನ್ನೊಮ್ಮೆ.
Nilgiri, Nanda Devi, Nokrek, Sundarbans, Manas, Great Nicobar, Gulf of Mannar, Rann of Kutch, Simlipal, Dibru Saikhowa, Dihing Dibang, Pachmarhi, Kanchenjunga, Agasthyamalai, Achanakmar Amarkantak, ಶೀತ ಮರುಭೂಮಿ, ಶೇಷಾಚಲಂ ಬೆಟ್ಟಗಳು, ಲಾಸ್ಟ್ ಒನ್ ಪನ್ನಾ. ಓಕೆ, ಇನ್ನು ಭಾರತದಲ್ಲಿ ಕಂಡುಬರುವಂತಹ ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ್ನು ನೋಡ್ತಾ ಹೋಗೋಣ. ಒಟ್ಟು 6 ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನಗಳಿವೆ. ಎಷ್ಟು? 6. 6 ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನಗಳು ಕಂಡುಬರುವಂಥವು. ಮೊದಲನೇದಾಗಿ ಮಹಾತ್ಮ ಗಾಂಧಿ ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ. ಇದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಕಂಡುಬರುವಂತಹದ್ದು. ಇದು ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ. ಎರಡನೇದಾಗಿ ರಾಣಿ ಝಾನ್ಸಿ ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ. ಇದು ಅಂಡಮಾನ್ ಮತ್ತು ನಿಕೋಬಾರ್, ಇದು ಕೂಡ ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಕಂಡುಬರುವಂಥ ಒಂದು ರಾಷ್ಟ್ರೀಯ ಉದ್ಯಾನವನ. ಮೂರನೇದಾಗಿ ಮಲ್ವಾನ್ ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ. ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುವಂಥ ರಾಷ್ಟ್ರೀಯ ಉದ್ಯಾನವನ ನೋಡಿ. ನಾಲ್ಕನೇದಾಗಿ ಗಹೀರ್ ಮಾತಾ ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ. ಇದು ಕೂಡ ಮಹಾರಾಷ್ಟ್ರದಲ್ಲೇ. ಇನ್ನು ಕಚ್ ಗಲ್ಫ್ ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ, ಇದು ಕೂಡ ಮಹಾರಾಷ್ಟ್ರದಲ್ಲೇ. ನೋಡಿ, 3 ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನಗಳು ಮಹಾರಾಷ್ಟ್ರದಲ್ಲಿ ಕಂಡುಬಂದರೆ, ಇನ್ನು 2 ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನಗಳು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಕಂಡುಬರುವಂಥದ್ದು. ಲಾಸ್ಟ್ ಒನ್ ಮನ್ನಾರ್ ಗಲ್ಫ್ ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ, ಇದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುವಂಥದ್ದು. ನೋಡಿ, ಮಹಾತ್ಮ ಗಾಂಧಿ ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ ಅದು ಅಂಡಮಾನ್ ಮತ್ತು ನಿಕೋಬಾರ್. 2 ರಾಣಿ ಝಾನ್ಸಿ ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ, ಅದು ಕೂಡ ಅಂಡಮಾನ್ ಮತ್ತು ನಿಕೋಬಾರ್. 3 ಮಲ್ವಾನ್ ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ, ಅದು ಮಹಾರಾಷ್ಟ್ರ. ಗಹಿರ್ ಮಾತಾ ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ ಮಹಾರಾಷ್ಟ್ರ. ಕಚ್ ಗಲ್ಫ್ ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ ಅದು ಕೂಡ ಮಹಾರಾಷ್ಟ್ರದಲ್ಲೇ. ಇನ್ನು ಆರನೇದಾಗಿ ಮನ್ನಾರ್ ಗಲ್ಫ್ ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ, ಅದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುವಂಥದ್ದು. ಓಕೆ, ಸಾಗರ ಜೀವಿ ರಾಷ್ಟ್ರೀಯ ಉದ್ಯಾನವನ ಎಷ್ಟು? ಅದು 6. ನೆಕ್ಸ್ಟ್ ನೋಡಿ, ಯುನೆಸ್ಕೋ ಪಟ್ಟಿಗೆ ಸೇರಿರುವಂತಹ ಭಾರತದ 6 ರಾಷ್ಟ್ರೀಯ ಉದ್ಯಾನವನ ಹೋಗೋಣ. ನೋಡಿ, ಎಷ್ಟು? 6 ರಾಷ್ಟ್ರೀಯ ಉದ್ಯಾನವನಗಳು ಯುನೆಸ್ಕೋ ಪಟ್ಟಿಗೆ ಸೇರಿರುವಂಥದ್ದು. 1 ಕಾಜಿರಂಗ, 2 ಮಾನಸ, 3 ಗ್ರೇಟ್ ಹಿಮಾಲಯನ್, 4 ಕಿಯೋಲಾಡಿಯೋ, 5 ನಂದಾದೇವಿ, 6 ಸುಂದರ್ಬನ್ಸ್. ಈ 6 ರಾಷ್ಟ್ರೀಯ ಉದ್ಯಾನವನಗಳು ಯುನೆಸ್ಕೋ ಪಟ್ಟಿಗೆ ಸೇರಿರುವಂಥದ್ದು. ಕಾಜಿರಂಗ ಎಲ್ಲಿ ಕಂಡುಬರ್ತದ? ಇದು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತದ. ಮಾನಸ ಕೂಡ ಅಸ್ಸಾಂನಲ್ಲೇ ಕಂಡುಬರುವಂಥದ್ದು. ಗ್ರೇಟ್ ಹಿಮಾಲಯನ್ ಇದು ಹಿಮಾಚಲ ಪ್ರದೇಶದಲ್ಲಿ ಕಂಡುಬರುವಂಥದ್ದು. ನಾಲ್ಕನೇದಾಗಿ ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ, ಇದು ಎಲ್ಲಿ? ರಾಜಸ್ಥಾನದಲ್ಲಿ ಕಂಡುಬರುವಂಥದ್ದು. ನಂದಾದೇವಿ ರಾಷ್ಟ್ರೀಯ ಉದ್ಯಾನವನ ಉತ್ತರಾಖಂಡ್ನಲ್ಲಿ. 6 ಸುಂದರ್ಬನ್ಸ್ ಇದು ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವಂಥದ್ದು. ಯುನೆಸ್ಕೋ ಪಟ್ಟಿಗೆ ಸೇರಿರುವಂಥ ಭಾರತದ 6 ರಾಷ್ಟ್ರೀಯ ಉದ್ಯಾನವನಗಳು ಇವು. ಓಕೆ, ಇದೆಷ್ಟು ಸ್ನೇಹಿತರೆ ಇವತ್ತಿನ ನಮ್ಮ ಪ್ರಮುಖವಾದ ಟಾಪಿಕ್ ಇದು ಕೂಡ ಜೈವಿಕ ಸಂರಕ್ಷಣಾ ತಾಣಗಳು. ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ತಮ್ಮ ಸ್ನೇಹಿತರಿಗೂ ಕೂಡ ನಮ್ಮ ಈ ಕ್ಲಾಸನ್ನು ಶೇರ್ ಮಾಡಿ. Okay, thank you for watching.